ಈ ಸಹಜ ಕೃಷಿ ಅನ್ನೋದು ಇವತ್ತಿ ಹಳ್ಳಿಗೆ ಮಾತ್ರ ಸೀಮಿತ ಆಗಕ್ಕಿಲ್ಲ.
ఏమైనా చేసుకోండి, నా బిజినెస్ మాత్రం ఫెయిల్ అవ్వదు.
ಅವನು ಅಪ್ಪನ ಮಗ ಅಲ್ಲ, ಈ ಅವ್ವನ ಮಗ. ನೀವು ಮಣ್ಣೆ ಕಳ್ಸಿದ್ರು ಅದನ್ನೇ ಚಿನ್ನ ಮಾಡ್ಕೊಂಡು ಬರೋ ನಾಯಕ ಅವನು.
ಆ gopilola ನಿನಗೆ ತಗಲಾಕತ್ತಾನೆ, ಕೆಡೋಕ ಹೇಳ್ತೀನಿ.
ಒಂದು 4 ಸಿನಿಮಾ ಮಾಡಿದ್ವಿ, ಎಲ್ಲ ಚಾಲೆಂಜಿಂಗ್ಗೆ. ಒಂದು ಛಲಗಾರ ಅಂತ ಮಾಡಿದ್ವಿ ಸರ್. ಇವರೇ ಡೈರೆಕ್ಟರ್ ರವೀಂದ್ರ ಅವರು. 32 ಸಲ ಆಪರೇಷನ್ ಆಗಿದೆ. ನನ್ನ ಸಿನಿಮಾ ಯಾರು ಬೈಯೋಂಗಿಲ್ಲ ಸರ್. ನೋಡೋದು ಬಿಡೋದು ಫರ್ದರು ಅವರವ್ರ ಇಷ್ಟ. ಈಗ ಒಂದು ಹೋಟೆಲ್ 1 ಲಕ್ಷ ಹೋಟ್ಲಿದೆ, 5-5% ಕಸ್ಟಮರ್. ಒಂದು ಪ್ರಾವಿಷನ್ ಸ್ಟೋರ್ 5-5%, ಸಿನಿಮಾ ನೋಡೋರು 5-5%.
ಅದರಲ್ಲಿ ನಾಯಕ ಒಂದ್ಸತಿ ಕೋಪಕ್ಕೆ ಬಂದು ನನ್ನ ಹಿಡಿದು ತಳ್ಳಿಬಿಟ್ರು.
ಸಿನಿಮಾ ಎಲ್ಲ ಇವತ್ತು ಯಾರು ನೋಡ್ತಾ ಇಲ್ಲ. ಎರಡನೇದಾಗಿ ಕಂಟೆಂಟ್ ಇದೆ, ಒಂದು 300 ಪಿಕ್ಚರ್ 2, 3, 4, ಲಾಸ್ಟ್ ಅಂದರೆ 5 ಪಿಕ್ಚರ್ ನೋಡ್ತಾರೆ.
ದುಡ್ಡು ಹಾಕ್ಬಿಟ್ಟು ಒಬ್ಬ ಮ್ಯಾನೇಜರ್ನ ಬಿಟ್ಬಿಟ್ಟು ಸುಮ್ಮನೆ ಎಲ್ಲೋ ಇದ್ಬಿಡ್ತಾರೆ. ಏನಾಯ್ತು, ಶೂಟಿಂಗ್ ಆಯಿತು, ಇವತ್ತು ಎಷ್ಟು ಖರ್ಚಾಯಿತು, ಇಷ್ಟರಲ್ಲಿ. ಆದರೆ ಇವರು ಒಂದೊಂದು ವಿಭಾಗವನ್ನು ವಿಚಾರಿಸಿ ಅಲ್ಲೇ ನಡೀತಾ ಇದೆ, ಇಲ್ಲೇ ನಡೀತಾ ಇದೆ, ಈ ಥರ ಪ್ರೊಡ್ಯೂಸರ್ಸು ನಮಗೆ ಸಿಕ್ಕಬೇಕು.
ಸರ್ ನಮಸ್ತೆ.
ನಮಸ್ತೆ ಸರ್.
ಈ ಸಿನಿಮಾದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಇವತ್ತು ಪ್ರತಿಯೊಂದು ಮನೆಯಲ್ಲಿ ನಡೀತಕ್ಕಂಥದ್ದು ಏನಿದೆ ಅದನ್ನು ತೋರಿಸಿದ್ದೀವಿ. ಮತ್ತು ಈ ಆಹಾರ ಬಗ್ಗೆ ಸುಮಾರು ಇಂದು 50 ವರ್ಷಗಳಿಂದ ಒಬ್ಬ ಮನುಷ್ಯ 110, 120 ವರ್ಷವರೆಗೂ ಬದುಕೋರು. ಇದನ್ನು ಒಂದು ಸಿನಿಮಾ ರೂಪದಲ್ಲಿ ಬೇರೆ ಥರ ಮೂಡಿಸಿ ಆರ್ಗ್ಯಾನಿಕ್ ಸಹಜ ಕೃಷಿಗೆ ಏನು ಒತ್ತು ಕೊಡಬೇಕು, ಅದರಿಂದ ಏನು ಶಕ್ತಿ ಇದೆ, ಏನು ಬದುಕ್ಬೋದು, ಆ ರೈತರ ಮಕ್ಕಳುಗಳು ಏನು ಮಾಡ್ತಾರೆ, ಆ ದುಡ್ಡು ಕಾಸುಗಳು ಹೆಂಗೆ ಮಜಾ ಮಾಡ್ತಾರೆ, ಅದನ್ನು ಒಂದು ಹೆಣ್ಣು ಬಂದು ಅದನ್ನು ಯಾವ ಥರ ಆ ಒಂದು ಕುಟುಂಬಕ್ಕೆ ಹೆಲ್ಪ್ ಮಾಡ್ತಾಳೆ, ಮತ್ತು ಆ ಅವ್ರ ಮಗ ಏನು ಮಾಡ್ತಾರೆ ಲಾಸ್ಟಿಗೆ ಅಂತಕ್ಕಂಥದ್ದು ಇದನ್ನು ತೋರಿಸಿದ್ದೀವಿ. ಮೇಯ್ನು ಸಹಜ ಕೃಷಿ ಸರ್, ಸಹಜ ಕೃಷಿ. ಯಾಕೆಂದರೆ ಇವತ್ತು ಆಹಾರದಿಂದ ಆರೋಗ್ಯ ಕೆಡೋದು. ಫಾರ್ ಎಕ್ಸಾಂಪಲ್, ನಾನೇ ಭಾಳ ಆರೋಗ್ಯವಾಗಿದ್ದೆ, ಈಗೆಲ್ಲ 60 ವರ್ಷಕ್ಕೆ ಸಾಯ್ತಾರೆ ಸರ್. ಯಾಕೆ ಸಾಯ್ತಾರೆ ಅಂತಕ್ಕಂಥದ್ದನ್ನ ನಾವೇನು ಮಾಡೋಕ್ಕಾಗ್ತಾ ಇಲ್ಲ ಇವತ್ತು. ಅದನ್ನು ಇವತ್ತು ಒಂದು 20 ವರ್ಷದ ಸ್ವಲ್ಪ ಮರಳಿ ಬರ್ತಾ ಇದೆ.
ಅಲ್ವಾ?
ಹೌದು.
ಆಹಾರ ಪದ್ಧತಿಗೆ ಭಾಳ ಒತ್ತು ಕೊಡ್ತಾ ಇದ್ದಾರೆ.
ಹೌದು.
ಅದನ್ನು ಸ್ವಲ್ಪ ನಾವು ಈ ಸಿನಿಮಾ ರೂಪದಲ್ಲಿ ಜನಗಳಿಗೆ ಮುಟ್ಸೋಂತಕ್ಕ ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ನೀವು ಹಿಂದೆ ಕೆಲವು ಸಿನಿಮಾಗಳನ್ನು ಮಾಡಿದ್ದೀರಿ.
ನಾವೊಂದು ಸರ್ ಒಂದು 4 ಸಿನಿಮಾ ಮಾಡಿದ್ದೀವಿ, ಎಲ್ಲ ಚಾಲೆಂಜಿಂಗ್ಗೆ.
ಹಾಂ, ಹೇಳಿ ಸರ್. ಮಾಡಿದ್ದೀರಿ, ಹೌದು. ಹ್ಞೂ.
ಒಂದು ಛಲಗಾರ ಅಂತ ಮಾಡಿದ್ವಿ ಸರ್. ಇವರೇ ಡೈರೆಕ್ಟರ್ ರವೀಂದ್ರ ಅವರು. 32 ಸಲ ಆಪ್ರೇಷನ್ ಆಗಿತ್ತು.
ಹೇಳಿದರು. ಹೇಳಿದೆ.
32 ಸಲ ಆಪ್ರೇಷನ್ ಆಗದೆ ಅವೊಬ್ಬ ಅನಾಥ, ಅವನದೇ ಸ್ಟೋರಿ ತೊಗೊಂಡು ಮಾಡಿದ್ವಿ. ಮೆಸೇಜ್ ಜನಕ್ಕೆ, ಒಬ್ಬ ಕೈ ಇಲ್ದವನು ಕಾಲ್ದಿಲ್ದವನು ಬದುಕಬಹುದು ಅಂತಕ್ಕಂಥದ್ದು ಮಾಡಿದ್ವಿ ಸರ್. ಯಾಕೆಂದರೆ ಈಗ ನಾನು ವಯಸ್ಸಾದ್ಮೇಲೆ ನಮ್ಮ ಹೆಂಡತಿ ಮಕ್ಕಳು ಇರ್ಬೋದು, ಯಾರೇ ಇರ್ಬೋದು, ಸಾಮಾನ್ಯ ಸೊಸೆನೇ ಇರ್ಬೋದು, ಅನುಭವದ ಮೇಲೆ ಇರ್ತೀನಿ. ಎಲ್ಲರೂ ನಮ್ಮ ಆರೋಗ್ಯವಾಗಿದ್ದಾಗ ನಾವು ಹೇಗಿದ್ವಿ ಹಾಗೆ ನೋಡ್ಕೊಂತೀವಿ ಅಂತ ನಂಬಲಿಕ್ಕೆ ಸಾಧ್ಯವಿಲ್ಲ.
ಆಗೋದಿಲ್ಲ.
ಯಾಕೆಂದರೆ ಎಷ್ಟೋ ಜನ ಅನಾಥಾಶ್ರಮದಲ್ಲಿ ಕೋಟ್ಯಾಧೀಶರು ತಂದೆ ತಾಯಿಗಳು ತಗೊಂಡು ಬಿಟ್ಟಿದ್ದಾರೆ.
ಹೌದು.
ನನ್ನ ಮೊಮ್ಮಗಳಾದವು ನನಗೆ ನೋವಿಂದ ಹೋಗಿ ಒಂದು 2 ತಿಂಗಳಿಗೆ ಎಲ್ಲ ಫುಡ್ ಕೊಟ್ಟು ಬಂದ್ವಿ. ಹೈಯೆಸ್ಟ್ ಕಾಸ್ಟ್ ಇದೆ ಪಾಪ. ಯಾಕಂದರೆ ಅವ್ರು ಚೆನ್ನಾಗಿರೋರನ್ನ ತಂದೆ ತಾಯಿಗಳನ್ನೇ ಅನಾಥಾಶ್ರಮದಲ್ಲಿ ಬಿಡ್ತಾರೆ.
ಹೌದಪ್ಪ.
ನಮಗೂ ಆಗ ಆಗಬಾರ್ದು ಅಂತ ಅನುಭವದ ಮೇಲೆ ಮಾಡಿದ್ವಿ ಸರ್ ನಾವು.
Correct correct.
ಅಲ್ವಾ ಸರ್?
ಈ ಸಿನಿಮಾದ ನೀವು ಪಾಲಿಟಿಕ್ಸಲ್ಲಿದ್ದವರು, ಬೇರೆ ಬೇರೆ ಔದ್ಯೋಗಿಕ ಕ್ಷೇತ್ರದಲ್ಲಿದ್ದವರು, ಈ ಸಿನಿಮಾದ ಏನು ನೀವು ಬಂದದ್ದು ಸಿನಿಮಾ ಮಾಡಿ?
ಸರ್ 70 ವರ್ಷದ ನಮ್ಮದು ಇತಿಹಾಸ ಸರ್.
ಹ್ಞೂ
ಬೆಂಗಳೂರಲ್ಲಿ ಆಕಾಶವಾಣಿ ಬರೋದು ಮುಂಚೆ ನಮ್ಮಪ್ಪ ಮ್ಯಾಚ್ ಬಾಕ್ಸ್ ಆಗಿ ರೇಡಿಯೋ ಮಾಡಿದ್ರು ಸರ್.
ಹ್ಞೂ
ಬೆಂಗಳೂರಲ್ಲಿ ಆಕಾಶವಾಣಿ ಇದ್ದಾಗ ಅಲ್ಲಿಂದ ಇಲ್ಲಿವರೆಗೂ ವಂಶ ಪಾರಂಪರ್ಯವಾಗಿ ಮಾಡ್ಕೊಂಬಂದಿದ್ದು sir.
ಹ್ಞೂ ಹ್ಞೂ.
Transistors, radio, tape record, TV factory ಸಮೇತ ಮಾಡಿದ್ರು ಸರ್ ನಮ್ಮ ತಂದೆ.
ಓಹೋ ಹೋ ಹೋ.
1984ರಲ್ಲಿ 2 ಸಿನಿಮಾನೂ ದುಡ್ಡು ಹಾಕಿದ್ರು.
ಹ್ಞೂ. ವಾಪಸ್ ಬಂತ ಅದು?
ಹೀಗಾಗಿ ಅವರ ಇದ್ರ ಮೇಲೆ ನಮಗೆ ಅದರಿಂದ ಅನ್ನ ತಿಂದೀವಿ. ಬೆಂಗಳೂರು ನಾರ್ತ್ ತಾಲೂಕಲ್ಲಿ ಸೌಂಡ್ ಸಿಸ್ಟಮ್ ಫಸ್ಟು ನಮ್ಮ ತಂದೆ ಮಡಗಿದ್ದು.
ಹ್ಞೂ ಹ್ಞೂ
ಅವಾಗೆಲ್ಲ ಭಾಳ ಗೌರವ ಇತ್ತು ಸರ್. ಸೀತಾ ಕ್ರಾಂಪನ್ ಅಂತ ಒಂದಿತ್ತು ವಿಂಗ್ ರೋಡಲ್ಲಿ, ಡಿಮ್ಯಾಂಡ್ ಮೈಕ್ ಸೆಟ್ ಇದು ರೆಕಾರ್ಡ್ಗೆ ಅವಕ್ಕೆಲ್ಲ ನಾನು ತಗೊಂಬಂದೆ.
ಹ್ಞೂ ಹ್ಞೂ.
ಈಗೆಲ್ಲ ಮೊಬೈಲ್ಗೆ ನೋಡ್ತೀವಿ.
Correct correct.
ಆ ಕಾಲದಿಂದ ನಾವು ಅದರಲ್ಲಿ ಅನ್ನ ತಿಂತಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಟೂರಿಂಗ್ ಟಾಕೀಸ್ ಇತ್ತು, ಅವೆಲ್ಲ ಇತ್ತು.
ಹ್ಞೂ.
ಸ್ವಲ್ಪ ನಮ್ಮ ತಂದೆದು ಇದ್ರ ಮೇಲೆ ಅಲ್ಲ ಸರ್, ನಮ್ಮ ತಂದೆಗೆ ಅದರಿಂದ ಅನ್ನ ತಿಂದಿದ್ದು ಸರ್ ನಾನು.
ಸಿನಿಮಾ ಹೊಸ್ತಲ್ಲ ನಿಮಗೆ? ಹ್ಞೂ ಹ್ಞೂ. ಈಗ ನಿಮ್ಮ ಅಳಿಯನೇ ಇಲ್ಲಿ ಹೀರೋ ಆಗಿದ್ದಾನಲ್ಲ, ನಿಮ್ಮ ಮಗಳೇನು ಹೇಳಿಲ್ವ ಅದಕ್ಕೆ?
ಸರ್ ಏನಾಯಿತು ಅಂದರೆ, ಈಗ ಏನಾಯಿತು ಅಂದರೆ ಸಿನಿಮಾ ಎಲ್ಲ ಸಿಕ್ಕಾಪಟ್ಟೆ ಭಾಳ ಇವತ್ತು ಯಾರು ನೋಡ್ತಾ ಇಲ್ಲ. ಎರಡನೇದಾಗಿ ಕಂಟೆಂಟ್ ಇದ್ದರೆ ಒಂದು 300 ಪಿಕ್ಚರ್ 2, 3, 4 ಲಾಸ್ಟ್ ಅಂದರೆ 5 ಪಿಕ್ಚರ್ ನೋಡ್ತಾರೆ ಅಷ್ಟೇ ಸರ್.
ಅಷ್ಟೇ ಅಷ್ಟೇ.
ಆಮೇಲೆ ಅದಕ್ಕೆಲ್ಲ ಮೀಟರ್ ಹಾಕಲೇಬೇಕು, ಎಲ್ಲರೂ 300 ಜನ ದುಡ್ಡು ಹಾಕಲೇಬೇಕು, ಒಂದು ಸ್ವಲ್ಪ ಕಡಿಮೆ ಆಗಲಿ ಜಾಸ್ತಿ ಆಗಲಿ ಹಾಕಲೇಬೇಕು.
ಪುನೀತ್ ರಾಜ್ಕುಮಾರ್ ಅವ್ರಿಗೆ ಈ ಸ್ಟೋರಿ ನಾನು ಕೇಳಬೇಕು ಅಂತ ಬಿಟ್ಟು ನಮ್ಮ ಸ್ನೇಹಿತರೊಬ್ಬರು ಕರ್ಕೊಂಡೋದ್ರು ಸರ್. ಬಹಳ ಖುಷಿ ಪಟ್ಬಿಟ್ರು. ನಮ್ಮ ಡೈರೆಕ್ಟರ್ ಎಲ್ಲರೂ ಹೋಗಿದ್ವಿ. ನಾನು ಮಾಡ್ತೀನಿ, ಕಾಲ್ ಶೀಟ್ ಇಲ್ಲ, 3 years time ಬೇಕು ಅಂದರು ಸರ್. ಆಯಿತು, ನಾವು ಒಪ್ಕೊಂಡೆ ಸರ್, 3 ವರ್ಷ ಆಗಲಿ ಕಾಯ್ತೀನಿ ಸರ್ ಅಂದೆ. ಅದಕ್ಕೆ ಒಬ್ಬರು ಹೀರೋಯಿನ್ ಬೇಕಾ ಸರ್, ಈಗ ಹೊಸಬ್ರನ್ನ ಹುಡ್ಕೋಣ ಅಂತೇಳಿ ರಸಿಕಾ ಮಂದಣ್ಣ ಅವ್ರನ್ನ ಮಾತಾಡಿ ಆಡಿಷನ್ ಮಾಡಿದ್ರು ಸರ್. ನೀವು ನಂಬಲ್ಲ, ಫ್ರೀಯಾಗಿ ನಾನು ಮಾಡ್ತೀನಿ ಈ ಸ್ಟೋರಿ, ನನಗೆ 1 ರೂಪಾಯಿ ಬೇಡ ಅಂತ ಬಂದರು ಸರ್. ಒಂದು ತಿಂಗಳು ಸತತವಾಗಿ ಫೋನ್ ಮೇಲೆ ಫೋನು, ಅವ್ರ ಕಾಲ್ ಶೀಟ್ ಇಲ್ಲ. ಅದಕ್ಕೋಸ್ಕರ ವೆಯ್ಟ್ ಮಾಡಿದೆ. ಕೋವಿಡ್ ಬಂದ್ಬಿಡ್ತು ಸರ್. ಕೋವಿಡ್ ಬಂದ ತಕ್ಷಣ ನಮ್ಮ ಆಕಸ್ಮಿಕ ಪಾಪ ನಮ್ಮ ಪುನೀತ್ ರಾಜ್ಕುಮಾರ್ ಇಲ್ಲ. ಅದನ್ನ ಹಾಗೇ ಮಾಡ್ಕೊಂಡಿದ್ವಿ. ಏನು ಮಾಡೋದು ಅಂತ ಸುಮಾರು ಜನಕ್ಕೆ ಯೋಚನೆ ಮಾಡಿದ್ವಿ. ಕಡೆಗೆ ಕಂಟೆಂಟ್ ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು, ನೀವು ದಯವಿಟ್ಟು ಒಂದು ಕೆಲಸ ಮಾಡಿ, ನಿಮ್ಮ ಮನೇಲಿ ಒಂದು ಸ್ವಲ್ಪ ಅಪ್ರೋಚ್ ಮಾಡಿ ಅಂದ್ಕೊಂಡು ನಮ್ಮ ಸ್ನೇಹಿತರು ಯಾರೋ ಇವ್ರಿಗೆ ಪರಿಚಯ ಇರೋರೇ, ಇವ್ರಿಗೂ ಪರಿಚಯ ಇರೋರು ಹೇಳಿದ್ರು. ನಾನು ಹಂಗೆ ಮಾಡಬಾರ್ದು ಅಂತೇಳಿ ನಮ್ಮ ಡೈರೆಕ್ಟ್ರ್ ಕೇಳಿದೆ, ನೋಡಪ್ಪ ಟ್ರೈ ಮಾಡೋಂಗಿಲ್ಲ ನೋಡಪ್ಪ ಕೇಳು ಅಂತೇಳಿ. ಆಮೇಲೆ ನಮ್ಮ ಚಿತ್ರ ಇದು ಕತೆ ಚಿತ್ರಕಥೆ ಎಲ್ಲ ನಮ್ಮ ಒಂದು 2-3 ಪರಿಚಯ ಕೆ ಶೆಟ್ಟಿನ ಕೈಲಿ ಮಾಡ್ತಿದ್ದೆ. ಅವ್ರ ಮಗಳು ನಾನು ಕತೆ ಬರೆದಾಗ SSCನೇ ನಾವು ಹುಡುಗಿ. ನಾನು ಸುಮ್ಮನೆ ಯೋಚನೆ ಮಾಡಿದ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಸುಮಾರು ಒಂದು 7-8 ವರ್ಷ ಆಗಿತ್ತು ನೋಡಿ. ಬಾಮ್ಮ ಇಲ್ಲಿ ಅಂದೆ, ಏನಕ್ಕ ನನ್ನ ಪರಿಚಯ ಅಂತಂದೆ. ಅದಕ್ಕೆ ನನಗೆ ನೀವು ಪರಿಚಯ ಇಲ್ವಾ ಅಂದರು. ನೀನು ಫಿಲಮ್ ಏನು ಮಾಡ್ತೀನಮ್ಮ ಅಂತಂದೆ. ಹಾಂ ಅಂದರು. ಸುಮ್ಮನೆ ಸ್ಟೈಲಾಗೆ ಒಂಥರ ಏನೋ ಅಂತ ನಾನು ಮನಸ್ಸಲ್ಲಿ ಇಟ್ಕೊಂಡೆ.
ಹ್ಮ್
ಮನಸ್ಸಲ್ಲಿ ಇಟ್ಕೊಂಡು ನಾನು ಕೇಳಿ, ನೋಡಪ್ಪ ಸ್ಟೋರಿ ಚೆನ್ನಾಗಿದೆ, ಇದು ಚಾಲೆಂಜ್ ಮೇಲೆ ಮಾಡೋಂಗಿದ್ರೆ ಎಲ್ಲ ಹಳಬರನ್ನ ಹಾಕ್ಕೊಬೇಕು, ಒಬ್ಬರನ್ನು ಹೊಸಬರನ್ನ ಹಾಕ್ಬಾರ್ದು, ಹೀರೋ ಹೀರೋಯಿನು ಹೊಸಬರು ಇರಬೇಕು, ಮಿಕ್ಕಿದ್ದಲ್ಲಿ ಹಳಬರದು ಮಾಡಂಗಿದ್ರೆ ಯೋಚನೆ ಮಾಡು ಅಂತ ಹೇಳಿ ಅವರು ಎಲ್ಲ ಡಿಸ್ಕಸ್ ಮಾಡಿದ್ದಾರೆ ಸರ್.
ಹ್ಮ್
ಇದರಲ್ಲಿ ನನಗೆ ಅನುಭವ ಇನ್ನೇನಿಲ್ಲ. ನನ್ನ ದೊಡ್ಡ ದೊಡ್ಡ ದಿಗ್ಗಜರು ನನಗೆ ಬೈದರು, ಅವರು ಹೇಳಿದ್ದು, ಅವರೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ ನಮ್ಮ ಸಿನಿಮಾಗೆ, ಹೊಸ ಹುಡುಗರಿಗೆ ಆಶೀರ್ವಾದ ಮಾಡಿದ್ದಾರೆ. ನನಗೆ ಏನಂದರೆ ನೋಡ್ತಾರೆ ಅಂತ ಭಾವನೆ ಇದೆ, ಯಾಕೆಂದರೆ ಒಳ್ಳೆ ಕಂಟೆಂಟ್ ಇದೆ ಅಂತ ನಾನು ಮಾಡ್ತೀನಿ ಸರ್.
ಹೌದು ಹೌದು,
ಇದರಲ್ಲಿ ಮೆಸೇಜ್ ಇದೆ ಸರ್, ಮೆಸೇಜ್ ಇದೆ ಸರ್.
ಕರೆಕ್ಟ್. ನೀವು ಅಂದುಕೊಂಡ ಬಜೆಟಲ್ಲೇ ಮುಗೀತಾ ಅಥವಾ ಎಕ್ಸ್ಪರ್ಟ್ ಆಯಿತು?
ಒಂದು ಸ್ವಲ್ಪ ಹೆಚ್ಚಾಯಿತು ನನಗೆ. ನಾನು ಅದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ ಸರ್. ನಾನು ಚೆನ್ನಾಗಿ ಚೆನ್ನಾಗಿ ಪಿಕ್ಚರ್ ಬರಬೇಕು.
ನಿಮ್ಮ ಕತೆ ಈಗ ಚಿತ್ರವಾಗಿ ಬಿಡುಗಡೆ ಆಗ್ತಾ ಇರುವ ಹೊತ್ತಿನಲ್ಲಿ ನಿಮ್ಮ ಕತೆ ಎಷ್ಟರ ಮಟ್ಟಿಗೆ ಸಮರ್ಥವಾಗಿ ಒಂದು ಚಿತ್ರವಾಗಿ ಹೊಮ್ಮಿದೆ ಅಂತ ಅನಿಸುತ್ತೆ?
ಹಾಂ
ಈಗ ನಿಮ್ಮ ಕತೆ ನಿಮ್ಮದು, ಡೈರೆಕ್ಟ್ರು ಅದರ ಚಿತ್ರಕಥೆ ಇತ್ಯಾದಿ ಎಲ್ಲ ಮಾಡಿ ಈಗ ಫುಲ್ ಫ್ಲೆಜ್ಡ್ ಆಗಿ ಸಿನಿಮಾ ರೆಡಿಯಾಗಿದೆ.
ಹೌದು ಸರ್, ಹೌದು ಸರ್, ಹೌದು ಸರ್,
ಬಿಡುಗಡೆ ಹಂತದಲ್ಲಿ ನಾವು ಈಗ ಕೂತು ಮಾತಾಡ್ತಾ ಇದ್ದೇವೆ.
ಹೌದು ಸರ್,
ನಿಮಗೆ ಈಗ ಸಿನಿಮಾ ನೋಡಿದ್ರ ನೀವು, ಏನು ಅನ್ನಿಸ್ತು ಅಂತ?
ಹೌದು ಸರ್. ಸರ್, ನಾನು ದುರಾಂಕಾರ ಹೇಳಲ್ಲ, ನನ್ನ ಸಿನಿಮಾ ಯಾರೂ ಬೈಯೋಂಗಿಲ್ಲ ಸರ್.
ನೋಡೋದು ಬಿಡೋದು ಫರ್ದರು ಅವರವ್ರಿಗೆ ಇಷ್ಟ.
ಹೌದು.
ಈಗ ಒಂದು ಹೋಟೆಲ್ 1 ಲಕ್ಷ ಹೋಟ್ಲಿದೆ, 5-5% ಕಸ್ಟಮರ್ಸ್ ಇದ್ದಾರೆ ಅವರವರಿಗೆ.
ಹೌದಪ್ಪ.
ಒಂದು ಪ್ರಾವಿಷನ್ ಸ್ಟೋರ್ 5-5%, ಸಿನಿಮಾ ನೋಡೋರು 5-5% ನೋಡೋದು.
ಹೌದು ಹೌದು,
ಅದೊಂದು ನಮಗೆ ಆಯ್ಕೆ ಮಾಡಿ ನೋಡ್ತಾರೆ ಅಂತ ಭಾವನೆ ಇದೆ. ಬಟ್ ಯಾರು ನೋಡಿದ್ರು ಸಣ್ಣ ಮಕ್ಕಳು, ಯುವಕರು ಯುವಕಿಯರು ಅದು ನೋಡಿಲ್ಲ ಅಂದರೆ ಅವ್ರಿಗೇನೆ ಲಾಸ್ ಸರ್, ಅವ್ರಿಗೆ ಲಾಸು.
ಕರೆಕ್ಟ್.
ಯಾಕೆಂದರೆ ಇವತ್ತು ಹೆಂಗಿರ್ತಕ್ಕಂಥವ್ರಿಗೆ ಬಹಳಷ್ಟು ಸಮಸ್ಯೆ ಇದೆ ಪಾಪ ಸರ್. ವಿದ್ಯಾವಂತರಿಗೆ ಹೆಂಗೋ ಹೊಲ ಉಗಿರ ಮಾಡ್ಕೊಂಡು ಅವರು ಶ್ರೀಮಂತರವರು, ವಿದ್ಯಾವಂತರು ಓದ್ಬಿಟ್ಟಿರ್ತಾರೆ. ಜಾಸ್ತಿ ಓದಿ ಚೆನ್ನಾಗಿದ್ರೆ ಕೆಲಸ ಇಲ್ಲ ಅಲ್ವ ಸರ್?
ಹೌದು,
ಆ ಬೇರೆ ಬೇರೆ ರೂಟ್ಗಳು ಹೋಗ್ತಾ ಇರ್ತಾರೆ. ಕೆಲಸ ಇಲ್ಲ ಅಂದರೆ ಬೇರೆ ಬೇರೆ ತಲೆ ಓಡ್ತಾ ಇರ್ತದೆ.
ಸತ್ಯ.
ಕೆಲಸ ಇದ್ದರೆ ಅದ್ರ ಬಗ್ಗೆ ಗಮನ ಕೊಡ್ತಾರೆ. ಅದನ್ನು ನೋಡಲೇಬೇಕು ಸರ್, ಅವರು ನೋಡಲೇಬೇಕು. ನನಗೆ ಕಾನ್ಫಿಡೆನ್ಸ್ ಇದೆ ಸರ್, ಯಾರು ನೋಡಿದ್ರು ಪಿಕ್ಚರು ಚೆನ್ನಾಗಿಲ್ಲ ಅಂತ ಹೇಳಂಗೇ ಇಲ್ಲ
ನಿಮ್ಮ ಅಳಿಯನ ಪರ್ಫಾರ್ಮೆನ್ಸು?
ಸರ್. ಅವರು ನನಗೆ ಹೇಳ್ಬೇಕು ಅಂದರೆ ಹಳೇ ಹೀರೋ ಮಾಡ್ದಂಗೆ ಮಾಡಿದ್ದಾನೆ ಸರ್.
ಹೌದಾ?
ಹೌದು ಸರ್, 100% ಸರ್. ನಮ್ಮನ್ನು ನಾವು ಮೆಚ್ಕೊಬಾರ್ದು. ನನಗೆ ಯಾರು ಏನು ಹೇಳಿದ್ರು ಅಂತಕ್ಕಂಥಕ್ಕೆ ಬೇರೆ ಹೇಳಿದ್ರಲ್ಲ, ಅದನ್ನು ನಾನು ಕೌಂಟ್ ಮಾಡಿದ್ದೀನಿ ಸರ್.
nimisha ಏನು ಹೇಗೆ ಮಾಡಿದ್ದಾಳೆ?
nimisha ಅವ್ರಿಗೆ ಬ್ರೀಡ್ ಇದೆ ಸರ್. ಅವ್ರ ತಂದೆ ಸುಮಾರು 20 ವರ್ಷದಿಂದ ಅದೇ ಲೈನಲ್ಲಿದ್ದಾರೆ. ಒಳ್ಳೆ ಕಥೆಗಳು ಬರೆದಿದ್ದಾರೆ, ಸುಮಾರು ಸೀರಿಯಲ್ಗೆಲ್ಲ ಬರೆದಿದ್ದಾರೆ. ಆ ಒಂದು ಅನುಭವ ಅನ್ನೋದ್ರ ಲೆಕ್ಕದಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ಸರ್. ಹಂಗೆ ನೋಡಿದ್ರೆ ಇಬ್ಬರದಿಗಿನ್ನ ಅವ್ರದ್ದು ಫಸ್ಟು. ಅಂದರೆ ಈ ಹೆಣ್ಮಕ್ಳು ಭಾಳ ಚುರುಕಾಗಿರ್ತಾರೆ ಸರ್ ಗಂಡು ಮಕ್ಳಿಗಿನ್ನ ಅಲ್ವಾ?
ಹೌದು ಹೌದು ಹೌದು.
ವಿದ್ಯಾವಂತರು ಹೈಯೆಸ್ಟ್ ಅಂದರೆ 60% ಹೆಣ್ಮಕ್ಳು.
ಮಾರ್ಕ್ಸ್ ತೆಗೆದು ಅದಕ್ಕೆ ಹೆಣ್ಮಕ್ಳೇ.
ಹೌದು ಸರ್. ಬದುಕಿದ್ರು ಅಷ್ಟೇ.
ಹ್ಞೂ,
ಈ ಗಂಡು ಮಕ್ಕಳು ಏನಂದರೆ ಹೆಂಗಾರ ಮಾಡಿ ಬದುಕೋದು ನೋಡ್ತಾರೆ, ಹೆಣ್ಮಕ್ಳು ನಾನು ಹೆಂಗೆ ಬದುಕಬೇಕು ಲೈಫು ಅಂತ ನೋಡ್ತಾರೆ.
ಹೌದು, ಕರೆಕ್ಟ್.
ಅದಕ್ಕೋಸ್ಕರ ಅದನ್ನು ತೋರಿಸಿದ್ದಾರೆ ಸರ್.
ಸೊ ಪೂರ್ಣ ಭರವಸೆ ಇದೆ ನಿಮಗೆ?
100% ಸರ್, 100% ಸರ್. ಈಗ ಜನ ನಾವು ಏನು ಸರ್, 300 ಪಿಕ್ಚರ್ 5 ಜನ 5 ಕ್ಲಿಕ್ ಆಗೋದು, ನಮ್ಮದು ಒಂದು ಆಗ್ಬೋದು.
ಹೌದು ಹೌದು.
ಇದು 3 4 3 ಭಾಷೆಯಲ್ಲಿ ಡಬ್ಬಿಂಗ್ ಮಾಡಿದ್ವಿ ಸರ್. ತೆಲುಗು ರೆಡಿ ಇದೆ, ಮಾಡಿದ್ದೀವಿ ಸರ್, ಚೆನ್ನಾಗಿ ಮಾಡಿದ್ದೀವಿ.
ಹ್ಞೂ.
ಎಲ್ಲರೂ ಬಂದು ನೋಡಲಿ, ನಿಮ್ಮ ಆಶೀರ್ವಾದ ಬೇಕು. ನೀವು ಪ್ರತಿಬಿಂಬ ಏನಿದೆ ನಮ್ಗೆ ತೋರಿಸಿ ಸರ್, ನಿಮ್ಗೆ ಬೇಕಾದ್ರೆ ತೋರಿಸ್ತೀವಿ. 4 ಮೆಸೇಜ್ ಇದೆ ಸರ್, ಒಳ್ಳೆ ಮೆಸೇಜ್ ಇದೆ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ನೀವು ಈ ಸಿನಿಮಾದಲ್ಲಿ ಬಹಳ ಮುಖ್ಯವಾದ ಪಾತ್ರ ಮಾಡಿದ್ದೀರಿ. ನಿಮ್ಮ ಬಹಳಷ್ಟು ಪಾತ್ರಗಳನ್ನು ನಾವು ನೋಡಿದ್ದೇವೆ.
ಹಾಂ,
ನಿರ್ದೇಶನವನ್ನಂತೂ ಮತ್ತೆ ಅದರ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಒಬ್ಬ ಹಿರಿಯ ನಿರ್ದೇಶಕರಾಗಿ, ನಟನಾಗಿ ಈ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ?
ಈ ಸಿನಿಮಾದ ಬಗ್ಗೆ ಮುಖ್ಯವಾಗಿ ಒಂದು ಕೃಷಿ ಬಗ್ಗೆ ಒಂದು ಮೈನ್ ಕಂಟೆಂಟ್ ತಗೊಂಡಿದ್ದಾರೆ. ಅದು ಭಾಳ ಇವತ್ತಿನ ದಿವಸಕ್ಕೆ ಭಾಳ ಅವಶ್ಯಕವಾದದ್ದು. ಏಕೆಂದರೆ ಎಲ್ಲದರಲ್ಲೂ ಅಡಲ್ಟ್ರೇಷನ್ ಆಗಿದೆ, ಎಲ್ಲವೂ ಕಲಬೆರಕೆ ಆಗಿದೆ. ಹಾಗಾಗಿ ಈಗ ಒಂದು ಆರ್ಗ್ಯಾನಿಕ್ ಸಾವಯವ ಕೃಷಿ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮೂಲಭೂತವಾಗಿ ಆ ಸಬ್ಜೆಕ್ಟ್ ತಗೊಂಡಿರೋದು ನನಗೆ ಅದ್ರ ಬಗ್ಗೆ ಖುಷಿ. ಇಲ್ಲಿ ಖುಷಿಯಾಗಿದೆ, ಪಾತ್ರದಲ್ಲಿ ವಿರೋಧಿ ನಾನು. ಅದಕ್ಕೆ ವಿರೋಧವಾಗಿ ಫರ್ಟಿಲೈಸರ್ಸ್ನ ಸೇಲ್ ಮಾಡೋ ಏಜೆಂಟ್ ಥರ ನನ್ನನ್ನು ನಮ್ಮ ನಿರ್ಮಾಪಕರು ನಿರ್ದೇಶಕರು ತಗೊಂಬಂದಲ್ಲಿ ಹಾಕಿದ್ದಾರೆ. ಪಾತ್ರ ಮಾಡಲೇಬೇಕು, ಮಾಡಿದ್ದಾಯಿತು, ಹಂಗೆ ಮಾಡಿದ್ದೀನಿ, ಚೆನ್ನಾಗಿದೆ, ಒಳ್ಳೆ ಪಾತ್ರ ಮಾಡಿದ್ರು.
ಮಾಡಲೇಬೇಕು.
ನನ್ನ ಜೊತೆಗೆ ಈ ತೆಲುಗುವಿಂದ ಸಪ್ತಗಿರಿ ಅನ್ನೋ ಒಂದು ಆರ್ಟಿಸ್ಟು ತುಂಬ ಫಿಲ್ಮ್ಸ್ ಮಾಡ್ತಾಯಿದ್ದಾರೆ, ಅವನ ಕಾಂಬಿನೇಷನ್ನಲ್ಲಿ ಮಾಡಿಸಿದ್ರು.
ಹೌದು.
ಅದರಲ್ಲಿ ನಾಯಕ ಒಂದು ಸತಿ ಕೋಪಕ್ಕೆ ಬಂದು ನನ್ನ ಹಿಡಿದು ತಳ್ಳಿಬಿಟ್ರು.
ಹಾಂ, ಏನಾಗಿಲ್ಲ ತಾನೆ?
ಇದ್ದಕ್ಕಿದ್ದಾಗ ಏನಾಗಿಲ್ಲ, ಹಿಡ್ಕೊಂಬಿಟ್ರು ನಮ್ಮ ಜೊತೆಯವರು ನೋಡಿ.
ಇಲ್ಲ ಇಲ್ಲ ಸರ್, ಕ್ಷಮೆ ಇರಲಿ ಅದಕ್ಕೆ.
ಅಂದರೆ ಪಾತ್ರ ನಮ್ಮ ಆಫೀಸಲ್ಲೇ ನುಗ್ಗಿ ಗಲಾಟೆ ಮಾಡೋಕ್ಕೆ ಬರ್ತಾನೆ.
ಹೌದು. ಹ್ಮ್.
ಯಾರೋ ನೀನು ಒಳಗಡೆ ಬಿಟ್ಟಿದ್ದು, ಸೆಕ್ಯೂರಿಟಿ ಅಂತೀನಿ, ಇವನು ನನ್ನನ್ನೇ ನುಗ್ಗಿಬಿಡ್ತಾನೆ ಅವನು.
ಹಾಂ,
ಅಂದರೆ ಪವರ್ಫುಲ್ಲಾಗಿ ಆ ನಾಯಕ ಕೂಡ ಪಾತ್ರ ಮಾಡಿದ್ದಾನೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೊಳ್ಳೆ ಲೊಕೇಶನ್ಗಳಲ್ಲಿ ಸಾಂಗ್ಗಳ ಪಿಕ್ಚರೈಸಿಂಗ್ ಮಾಡಿದ್ದಾರೆ. ಕಲರ್ಫುಲ್ಲಾಗಿದೆ ಸಾಂಗ್ಗಳಂತೂ ನೋಡ್ತಾ ಇದ್ದಾಗ with lyrics it is very good. ನನಗೆ ಇದ್ದಕ್ಕಿದ್ದಾಗೆ ಒಂದು ಪಾತ್ರ ಇದು, ಬನ್ನಿ ಮಾಡಬೇಕು ಅಂತ ಹೇಳಿದ್ರು.
ನೀವು ಇತ್ತೀಚೆಗೆ ಕಡಿಮೆ ನೀವು ಮಾಡ್ತಾ ಇರೋದು.
ಹೋದ್ರು. ಇಲ್ಲ, ಮಾಡ್ತಾನೇ ಇರ್ತೀನಿ.
ಹಾಂ ಹಾಂ, ಕರ್ಕೆಯಲ್ಲಿ ಮಾಡಿದ್ದೀರಿ.
ಈಗ ಮೊನ್ನೆ ಒಂದು ಕರ್ಕಿ ಅನ್ನೋ ಫಿಲಮ್ ರಿಲೀಸ್ ಆಯಿತು, ಅದ್ರಲ್ಲಿ ಮಾಡಿದ್ದೀನಿ ಪ್ರಿನ್ಸಿಪಲ್ ಆಗಿ. ಇನ್ನೊಂದು ಟೆರರ್ ಫಿಲಮ್ ಅಂತ ಅದರಲ್ಲಿ ಮಾಡಿದ್ದೀನಿ.
ಹ್ಞೂ.
ಮಾಡ್ತಾ ಇರ್ತೀನಿ, ಕರೀತಾ ಇರ್ತಾನೆ, ಮಾಡ್ತಾ ಇರ್ತೀನಿ. ಆಮೇಲೆ ಇದು ಮಾಡಿದೆ, ಉದೋ ಉದೋ ರೇಣುಕಾ ಇಲ್ಲಮ್ಮ, ಅದರಲ್ಲಿ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೆ.
ಹಾಂ
ಯಡಿಯೂರು ಸಿದ್ಧಲಿಂಗೇಶ್ವರ ಮಾಡಿದೆ.
ಹಾಂ, ಕರೆಕ್ಟು.
ಕಲರ್ಸ್ ಕನ್ನಡ ಸೀರಿಯಲ್ಗಳಲ್ಲೆಲ್ಲ ಮಾಡ್ತಾ ಇರ್ತೀನಿ. ಏನು ಮಾಡೋದು, ಅದು ಒಂದು ಕಡೆ ನಾನು ಒಡೆದ ಹಾಲು ಮಾಡುವಾಗಲೇ ನಾನು ನಾಯಕ ಪಾತ್ರ ಮಾಡಿದ್ದು.
ಹೌದು,
84ರಲ್ಲಿ ಒಡೆದ ಹಾಲು ಅಂತೇಳಿ ನಾನೇ ಹೀರೋ ಆಗಿ ಮಾಡಿ ಭವ್ಯ, ಚರಣ್ ರಾಜ್ ಅವರೆಲ್ಲ ಹಾಕಿ ಒಳ್ಳೆ ವಿಭಿನ್ನವಾದ ಒಂದು ಕಥೆಯನ್ನು ಆಗಲೇ ಮಾಡಿದ್ವಿ ನಾವು. ಹಾಗಾಗಿ ಕರೀತಾರೆ, ಹೋಗೋದು, ಪಾತ್ರ ಮಾಡೋದು, ಹೀಗೆ ಸಿನಿಮಾಗಳು ಮಾಡಿಕೊಂಡು ಟೈಮ್ ಹೋಗ್ತಾಯಿದೆ. ಬಟ್ ಇದು ಒಳ್ಳೆ ಟೀಮು. ಮೇಯ್ನಾಗಿ ನಮ್ಮ ನಿರ್ಮಾಪಕರು ಸನತ್ ಕುಮಾರ್ ಅವರು ಇದಕ್ಕೆ ತಗೊಂಡಿರ್ತಕ್ಕಂಥ ಒಂದು ಇಂಟ್ರೆಸ್ಟು, ಕಾಳಜಿ ಎಲ್ಲದಕ್ಕಿಂತ ಕೆಲವು ಕಡೆ ನಿರ್ಮಾಪಕರು ದುಡ್ಡು ಹಾಕ್ಬಿಟ್ಟು ಒಬ್ಬ ಮ್ಯಾನೇಜರ್ನ ಬಿಟ್ಬಿಟ್ಟು ಸುಮ್ಮನೆ ಎಲ್ಲೋ ಇದ್ಬಿಡ್ತಾರೆ, ಏನಾಯ್ತು ಶೂಟಿಂಗ್ ಆಯಿತು, ಇವತ್ತು ಎಷ್ಟು ಖರ್ಚಾಯಿತು, ಇಷ್ಟರಲ್ಲಿ. ಆದರೆ ಇವರು ಒಂದೊಂದು ವಿಭಾಗವನ್ನು ವಿಚಾರಿಸಿ ಅಲ್ಲೇ ನಡೀತಾ ಇದೆ, ಇಲ್ಲೇ ನಡೀತಾ ಇದೆ, ಈ ಥರ ಪ್ರೊಡ್ಯೂಸರ್ಸು ನಮಗೆ ಸಿಕ್ಕಬೇಕು.
ಕರೆಕ್ಟ್.
ಎಲ್ಲವನ್ನೂ ಅರಿತಿರ್ತಕ್ಕಂಥ ನಿರ್ಮಾಪಕ ಬರಬೇಕೆ ಹೊರತು ಬರೀ ಇನ್ವೆಸ್ಟರ್ ಆಗಿಬಿಡ್ತಾನೆ, ದುಡ್ಡು ಹಾಕ್ಬಿಟ್ಟು ನಾನು ಒಬ್ಬ ಪ್ರೊಡ್ಯೂಸರ್ ಅಂತಾನೆ.
ಹೌದು ಹೌದು,
ಯಾವ ಮಟ್ಟಕ್ಕೆ ಅವನು ಪ್ರೊಡ್ಯೂಸರು? Is only investor ಅಷ್ಟೇ.
ಅಷ್ಟೇ.
ಇವ್ರು ಹಾಗಲ್ಲ, ಕಥೆಯಿಂದ ಹಿಡಿದು ಒಂದು ಲಿರಿಕ್ಸ್ ಇರಲಿ, ಒಂದು ಎಡಿಟಿಂಗ್ ಇರಲಿ, ಒಂದು ಡಬ್ಬಿಂಗ್ ಇರಲಿ, ಎಲ್ಲ ಅಂಗಗಳಲ್ಲೂ ಅದನ್ನು ವಿಚಾರಿಸಿ ಏನು ನಡೀತಾ ಇದೆ ಅನ್ನೋದಿಲ್ಲ. ಆ ಥರ ನಿರ್ಮಾಪಕ ನಿಜವಾಗ್ಲೂ ಇಂಡಸ್ಟ್ರಿಗೆ ಬೇಕಾಗಿರ್ತಕ್ಕಂಥ ನಮ್ಮಂಥ ನಿರ್ದೇಶಕರು ಆ ಥರ ನಿರ್ಮಾಪಕರು ಬೇಕು ನಮಗೆ.
ಸತ್ಯ.
ಆವಾಗಲೇ ಚಿತ್ರದ ಬಗ್ಗೆ ಅವ್ರಿಗೆ ಎಷ್ಟು ಕಾಳಜಿ ಇದೆ, ಎಷ್ಟು ಮುತುವರ್ಜಿ ವಹಿಸ್ತಾರೆ. ನಿರ್ದೇಶಕನ ಹಿಂದೆನೇ ಬಿದ್ದಿರ್ತಾರೆ, ಒಂದೇನೋ ಡಬ್ಬಿಂಗ್ ನಡೀತದೆ ಅಲ್ಲಿ ಹಿಂದೆ ಬಿದ್ದಿರ್ತಾರೆ, ಒಬ್ಬ ಸಾಹಿತ್ಯ ಬರೀಲಿ ಅದರಿಂದ ಇರ್ತಾರೆ. ಪ್ರತಿಯೊಂದರಲ್ಲೂ ಅವ್ರು ನಾನು ನೋಡಿದ್ರಲ್ಲಿ ಇಷ್ಟು ಪ್ರೊಡ್ಯೂಸರ್ಸ್ ನೋಡಿದೆ, ಸನತ್ ಕುಮಾರ್ ಆ ವಿಷಯದಲ್ಲಿ ನೋಡಿ ಇವತ್ತಿಗೂ ಇಲ್ಲಿ ಬಂದು ಕೂತಿದ್ದಾರೆ, ಏನೆಲ್ಲ ಮಾತಾಡ್ತಾರೋ. ಆಮೇಲೆ ಅದ್ರ ಪಬ್ಲಿಸಿಟಿ ಬಗ್ಗೆ ಸಿಕ್ಕಾಬಟ್ಟೆ ಗಮನ ಹರಿಸಿದ್ದ. ಇವತ್ತು ಕ್ರೌಡ್ ಪಿಲ್ಲಿಂಗು ಬೇಕಾಗಿದೆ, ವೆರಿ ಅನಿವಾರ್ಯತೆ ಆಗ್ಬಿಟ್ಟಿದೆ.
ಹೌದು
ಕ್ರೌಡು ಬರ್ತಾ ಇಲ್ಲ, ಜನ ಸಿನಿಮಾ ನೋಡೋಕೆ ಜನ ಬರ್ತಾ ಇಲ್ಲ ಅನ್ನೋದು. ಸರ್, ಸಿನಿಮಾ ನೋಡೋಕೆ ಜನ ಬರ್ತಾ ಇಲ್ಲ, ಒಳ್ಳೆ ಕಂಟೆಂಟ್ ಇದೆ ಸಿನಿಮಾದಲ್ಲಿ, ಕಂಟೆಂಟ್ ಇದೆ, ಜನಕ್ಕೆ ಗೊತ್ತಾಗೋದು ಹೇಗೆ? So we need publicity. ಜನಕ್ಕೆ ಹೇಳಬೇಕು. ಸುಮ್ಮನೆ ಎಲ್ಲೋ ದೇವಸ್ಥಾನದೊಳಗೆ ನೀನು ಮದುವೆ ಮಾಡ್ಕೊಂಬಿಟ್ರೆ ಏನಪ್ಪ ನಾನು ಮದುವೆಗೆ ಬಂದಿಲ್ಲ ಅಂದಂಗೆ ಆಯಿತು.
ಹೌದು,
Invitation, you must invite the people. How you are inviting the people? ನಿಮ್ಮ ಕತೆ ಒಳಗಡೆ ಏನಿದೆ, ಏನು ತಿರುಳಿದೆ, ಏನು ವಿಷಯ ಇದೆ, ಬನ್ನಿ. ಆವಾಗ ಆ ವಿಮರ್ಶೆ ಮೂಲಕ, ಈಗ ನಿಮಗಳ ಮೂಲಕ ಏನಾಗುತ್ತೆ ಅಂತಂದರೆ, ಈ ಸಿನಿಮಾ ನಾನು ನೋಡ್ಬೇಕಣ್ಣ, ಏನೋ ಒಂದು ವಿಶೇಷ ಇದೆ, ಇಷ್ಟೆಲ್ಲ ಇವರೆಲ್ಲ ಇವರೊಂದು ಮಾತಾಡಿದ್ರು, ಜೋಸೆಮನ್ ಏನೋ ಹೇಳ್ತಾರೆ, ಇನ್ನೊಬ್ರು ಏನೋ ಹೇಳ್ತಿದ್ದಾರೆ, ನಾವು ಈ ಸಿನಿಮಾ ನೋಡೋಣ ಅಂತ ಯಾವಾಗ ಅನ್ಕೋತಾನೆ ಒಬ್ಬ ಪ್ರೇಕ್ಷಕ, ಅಲ್ಲೊಬ್ಬ ನಮಗೊಂದು ಟಿಕೆಟ್ ರಿಸರ್ವ್ ಆದಂಗೆ ಆಗುತ್ತೆ.
ಕರೆಕ್ಟ್. ಅಲ್ಲ, ಈಗ ನನಗೆ ನಿಮ್ಮ ಮಾತಿನ ಮೇಲೆ ಹೆಚ್ಚಿನ ಭರವಸೆ ಯಾಕೆ ಅಂತಂದ್ರೆ, ಕನ್ನಡ ಚಿತ್ರರಂಗದ ಒಂದಿಷ್ಟು ಕಾಲವನ್ನು ಆಳಿದವರು ನೀವು.
ಹೌದು.
ಮತ್ತೆ ಈಗೇನು ನಾವು ಜನ ಬರ್ತಾ ಇಲ್ಲ ಅಂತ ಇವತ್ತು ವ್ಯಥೆ ಪಡ್ತಾ ಇದ್ದೇವೆ, ಥಿಯೇಟ್ರು ಬಿರಿದೋಗುವಷ್ಟು ಜನರನ್ನ ತಂದವರು ನೀವು.
ಹೌದು.
ಹಾಗಾಗಿ ಈ ಸಿನಿಮಾದ ಬಗ್ಗೆ ನೀವು ಆಡುವ ಮಾತುಗಳು ಕೇಳುಗರಿಗೆ ಇದೊಂದು ಭರವಸೆಯ ಮಾತುಗಳು ಅಂತ.
ಇಲ್ಲ, ಖಂಡಿತವಾಗ್ಲೂ ಜನ ಬರಬೇಕು, ನಂಬಿಕೆಯಿಂದ ಬರಬೇಕು. ನಮ್ಮ ಕನ್ನಡ ಸಿನಿಮಾ ಅನ್ನೋದು ಒಂದು ಅವರ ಮನಸ್ಸಲ್ಲಿ ಭಾವನೆಯನ್ನು ಇರಬೇಕು. ಜೊತೆಗೆ ಕನ್ನಡ ಜೊತೆಗೆ ಒಂದು ಉತ್ತೇಜನ ಕೊಡಬೇಕು. ನೋಡೋಣ. ಅವಾಗ ಕೆಲವರೆಲ್ಲ ವಿಮರ್ಶೆ ನೋಡ್ಕೊಂಡು ಬರ್ತಾರೆ, ಕೆಲವರು ಇನ್ನೇನು ರಿವ್ಯೂಸ್ ನೋಡ್ಕೊಂಡು ಬರೋರು ಇರ್ತಾರೆ, ಕೆಲವರು ಅದಕ್ಕೆ ಮುಂಚೆ ಈ ಸಿನಿಮಾದ ಬಗ್ಗೆ ಯಾರ್ಯಾರೆಲ್ಲ ಏನೇನು ಹೇಳ್ತಿದ್ದಾರೆ, ಕಂಟೆಂಟ್ ಏನು ಹೇಳ್ತಿದ್ದಾರೆ, ಅಯ್ಯೋ ಈ ವಿಷಯ ಹೊಸದಾಗಿದೆಲ್ಲ ನೋಡೋಣ ಅಂತ ಅವ್ರಿಗೆ ಅನ್ನಿಸೋ ರೀತಿ ನಾವು ಪಬ್ಲಿಸಿಟಿ ಮಾಡ್ಕೊಡೋದು.
ಹೌದು,
ಕೆಲವ್ರು ಏನು ಮಾಡ್ತಾರೆ, ಸ್ಟಾರ್ ನಟರಿದ್ದಾರಾ ಹೋಗ್ತಾರೆ. ಈ ಸ್ಟಾರ್ ನಟರು ಇಲ್ದೇ ಎಷ್ಟು ಸಿನಿಮಾಗಳು ಸಕ್ಸಸ್ ಆಗಿಲ್ಲ ಅದು
ಆಗಿಲ್ಲ. ಅಥವಾ ಈ ಸ್ಟಾರ್ಗಳೆಲ್ಲ ಹೊಸಬರಾಗಿ ಬಂದವ್ರು ತಾನೆ, ನಿಮ್ಮಂತವರೇ ಇಂಟ್ರೊಡ್ಯೂಸ್ ಮಾಡಿರ್ತಾನೆ.
ಆಗಿದೆ. ಹೌದು ಹೌದು ಹೌದೌದು, ಮಾಡಿದ್ವಿ ಆ ಥರ ಎಷ್ಟು
ಮತ್ತೆ ಈಗ
ಹೊಸಬರಾಗಿ ಹಳಬರಾಗಿ.
ಸಿನಿಮಾಗಳು.
ಶಶಿಕುಮಾರ್ ಒಂದ್ ಕಾಲದಲ್ಲಿ ಹೊಸ್ತಾರ.
ಹೌದೌದು, ನಾನು ಇಂಟ್ರಡ್ಯೂಸ್ ಮಾಡಿದ್ದವನ್ನ.
ಮತ್ತೆ ಮತ್ತೆ ಮತ್ತೆ
ಹಾಗೆ ಮಾಡಬೇಕಾಗುತ್ತೆ, ಜನನೂ ಅದು ಅರ್ಥ ಮಾಡ್ಕೋಬೇಕಾದ್ರೆ. ಆ ವಿಚಾರದಲ್ಲಿ ಸನತ್ ಕುಮಾರ್ ಅವರು ಎಲ್ಲ ಆ್ಯಂಗಲ್ನಲ್ಲೂ ಈ ಚಿತ್ರಕ್ಕೆ ಯಾವ ರೀತಿ ನಾನು ಪ್ರಚಾರ ಕೊಡಬೇಕು, ಜನಗಳನ್ನು ಹೇಗೆ ಮುಟ್ಟಬೇಕು ನಾನು ಅನ್ನೋದನ್ನು ನಿಯತ್ತಾಗಿ ಭಾಳ ಸಿನ್ಸಿಯರಾಗಿ ಮಾಡ್ತಿದ್ದಾರೆ. ಜನ ಇದನ್ನು ಅರಿತುಕೊಂಡು ಖಂಡಿತ ಬಂದು ಈ ಸಿನಿಮಾನ ನೋಡಬೇಕು. ಯಾಕೆಂದರೆ ಒಳ್ಳೊಳ್ಳೆ ಕಲಾವಿದರನ್ನ ಹಾಕಿದ್ದಾರೆ. ನಾರಾಯಣ್ ಒಳ್ಳೆ ನುರಿತ ನಟ ಇದ್ದಾನೆ, ನಾರಾಯಣ್ ಇದ್ದಾನೆ, ಪದ್ಮ ವಾಸಂತಿ ಇದ್ದಾರೆ, ಅವರು ಒಬ್ಬ ನಿರ್ದೇಶಕರು, ಸಾಹಿತಿಗಳು, ನಾವೊಬ್ಬ ನಿರ್ದೇಶಕರು, ನಟ,
ಹೌದು, ಹಳೆ ಬೇರು ಹೊಸ ಚಿಗುರು. ನೀವು ಘಟಾನುಘಟಿ ಘಟಾನುಘಟಿ ನಿರ್ದೇಶಕರು
ಸರ್. ಈಗ 50 ಸಿನಿಮಾ ಮಾಡೋರು ಎಸ್ ನಾರಾಯಣ ಅವರು, ನಿರ್ಮಾಪಕರಾಗಿದ್ದು, ಕಲಾವಿದರು ಎಲ್ಲ ಇದ್ದಾರೆ ಸರ್.
ಭಾಳ.
ನಮ್ಮ ಈ ಸರಿ ಫಸ್ಟ್ ಇದು ಈ ಥರ ಮಾಡಿರ್ತಕ್ಕಂಥದ್ದು ವಿಶೇಷ ಅಂದರೆ ಇದರಲ್ಲಿ ಫಸ್ಟ್ ಮೊದಲಿಂದ ಕಡೆಯವರು ಇದ್ದಾರೆ, ಇವ್ರದ್ದೇ ಗತ್ತು ಡಿಪೆಂಡ್
ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ನೋಡಿದೆ, ನಾರಾಯಣು ಭಾಳ ತೂಕವಾದ ಪಾತ್ರವನ್ನು ಅವ್ರು ಕೊಟ್ಟಿದ್ದಾರೆ.
ನೋಡಿದ್ರ? ಹಾಂ.
ಅವರು ಆ ಥರ ನಿಜವಾಗ್ಲೂ ಅದನ್ನು ಇಡೀ ಸಿನಿಮಾ, ಒಟ್ಟಾರೆ ಸಿನಿಮಾ ಚೆನ್ನಾಗಿದೆ.
ಇಡೀ ಸಿನಿಮಾ ನಿಮ್ಗೆ ಹೇಗೆ ಅನಿಸ್ತು?
ಒಟ್ಟಾರೆ ಸಿನಿಮಾ ನಿಜವಾಗ್ಲೂ ನೋಡಿಸ್ಕೊಂಡು ಹೋಗುತ್ತೆ. ಎಲ್ಲೂ ನಿಮಗೆ ಬೇಸರ ತರುವಂಥ ಜರ್ಕೇನಿಲ್ಲ, ಆಕಳಿಸುವಂಥ ಸಿಚುವೇಶನ್ಗಳೇನಿಲ್ಲ,
ಜರ್ಕ್ ಹೊಡೆಯುವುದಿಲ್ಲ.
ಎಲ್ಲ ಇದೆ ಸರ್, ಎಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅಲ್ಲಿ
ಎಲ್ಲ
ಸರ್.
ಎಲ್ಲವೂ ಇದೆ.
ಕ್ರಿಸ್ಪಾಗಿ ಕರ್ಕೊಂಡು ಹೋಗ್ತಾ ಇರುತ್ತೆ.
ಮಿಕ್ಸರ್ ಇದ್ದಂಗೆ ಮಿಕ್ಸರ್ ಏನಿದೆ ಎಲ್ಲ ಸಿಗ್ತದೆ ಅಲ್ಲಿಗೆ.
It is doing good ಅನಿಸುತ್ತೆ. ಸಿನಿಮಾ ನೋಡೋದನ್ನು ಬೇಸರ ಆಗಲ್ಲ, ನೋಡ್ಕೊಂಡ್ ಬರ್ತಾರೆ.
So wish all the best sir, ಒಳ್ಳೇದಾಗಲಿ.
Sir, thank you very much. ನಿಮ್ಮ ಸಹಕಾರ ಭಾಳ ಮುಖ್ಯ ನಮಗೆ. ಈ ಚಿತ್ರಕ್ಕೆ ಪ್ರೋತ್ಸಾಹ ಬೇಕಾಗುತ್ತೆ.
Thank you, thank you sir, thank you.
Thank you, thank you so much. Thank you, thank you.